ಸರ್, ನಮಗೆ ತೋಟದಲ್ಲಿ 3 ಗಂಟೆ ರಾತ್ರಿಗೆ ಬಂದು ಸರ್ ಸುನಂದ ಅಂತ.
ನಿಮ್ಮ ಹೆಸರು ಹೇಳ್ಬಿಟ್ಟು ಮಾತಾಡಿ.
ಎಷ್ಟು ಎಕರೆ ಜಮೀನಿದೆ ಹೇಳಿ?
ಸರ್, 4 ಎಕರೆ ಇದೆ. ರಾತ್ರಿ 3 ಗಂಟೆ ರಾತ್ರಿಯಲ್ಲಿ ಬಂದು ಏಕಾಏಕಿಯಾಗಿ 30 JCB ಬಂದು ಎಲ್ಲ ಧ್ವಂಸ ಮಾಡ್ಕೊಂಡು ಹೊಟ್ಟೋಗಿದ್ದಾರೆ. ಸರ್, ನಾನು 5.5 ಲಕ್ಷ ಒಡವೆ ಇಟ್ಟಿದ್ದೀನಿ. ಅದನ್ನು ಸಹ ತೋರಿಸೆ ಸರ್ ಮೇಡಮ್ಗೆ. ಫೆಬ್ರವರಿ 9ನೇ ತಾರೀಕು ಇಟ್ಟಿದ್ದೀನಿ ಮೇಡಮ್. ಎಲ್ಲ ಮೆಸ್ಸೆಲ್ಲ ಹಾಕಿದ್ದೀನಿ, 7-8 ಲಕ್ಷ ಮೆಸ್ ಹಾಕಿದ್ದೀನಿ, 3 ಲಕ್ಷ ಕಾಂಪೌಂಡ್ ಹಾಕಿದ್ದೀನಿ. ಬೋರ್ವೆಲ್ಗಳು, ಡ್ರಿಪ್ಪು, ಪೈಪ್ಗಳು ಎಲ್ಲ ಧ್ವಂಸ ಮಾಡ್ಕೊಂಡು ಪೀಸ್ ಪೀಸ್ ಮಾಡ್ಕೊಂಡು ಹೊಟ್ಟೋದ್ರು ಸರ್ ಅವರು. ಏಕ ಏನು ಮೇಡಮ್ ಜಸ್ತಿ ಸರ್ವೆ ಆಗದೇನೆ ಮುಂಚೆನೇ ಬಂದ್ಬಿಟ್ಟಿದ್ದೀರಲ್ಲ ಅಂದರೆ ನಿಮ್ಗೆ ಯಾಕೆ ಹೇಳ್ಬೇಕು, ನಾವು ಯಾಕೆ ಮಾಡಬೇಕು, ನಿಮ್ದು ಏನಿದೆ ಹಂಗೆ ಹಿಂಗೆ ಅಂತೆಲ್ಲ ಬಂದು 3 ಗಂಟೆ ರಾತ್ರಿಯಲ್ಲೆಲ್ಲ ಬಂದು ಧ್ವಂಸ ಮಾಡ್ಕೊಂಡು ಹೊಟ್ಟೋಗಿದ್ದಾರೆ ಸರ್. ನಮ್ಮನ್ನೆಲ್ಲ ತಳ್ಳಿ ಎಳೆದಾಡಿ ನಮ್ಮ ಯಜಮಾನನ್ನೆಲ್ಲ ಎಳ್ಕೊಂಡೋಗಿ ನನ್ನೆಲ್ಲ ಎಳ್ಕೊಂಡೋಗಿ ತಳ್ಕೊಂಡೋಗಿ ಎಲ್ಲ ಇದು ಮಾಡಿಬಿಟ್ಟಿದ್ದಾರೆ ಸರ್ ನಮಗೆಲ್ಲನೂ.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನ್ಯೂ ಶ್ರೀವೇಣು ಟಿವಿಎಸ್ ಶೋರೂಮ್ ವತಿಯಿಂದ ಬಂಪರ್ ಆಫರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀವೇಣು ಟಿವಿಎಸ್ ಶೋರೂಮ್, ಬೈಪಾಸ್ ರಸ್ತೆ, ಕೋಲಾರ. ದೂರವಾಣಿ ಸಂಖ್ಯೆ 9986833899 ಅಥವಾ 9986933299.
ನಾನು ಹೇಳ್ದೆ ಮೇಡಮ್, ಸರ್ ನೀವು 30 ವರ್ಷದಿಂದ 90 ವರ್ಷದಿಂದ ಯಾಕೆ ಏನು ಮಾಡ್ಕೊಂಡಿದ್ದು, ನಿದ್ದೆ ಮಾಡ್ಕೊಂಡಿದ್ರೆ ನೀವು ಯಾಕೆ ಬಂದು ನಮ್ಗೆ ಹೇಳ್ಬಾರ್ದಾಗಿತ್ತು, ಒಂದು ಮಾಹಿತಿನೂ ಕೊಟ್ಟಿಲ್ಲ ನೀವು. ರಾತ್ರಿ ಹೊತ್ತು ಬಂದು ನೀವು ಈ ಥರ ಏಕಾಕಿ ಮಾಡೋದು ಸರಿನಾ ಅಂತ ಕೇಳಿದ್ರೆ, ನಿಂದೇನು ಜಮೀನು, ನಿಂದೇನು ಭೂಮಿ, ನಮ್ದಿದೆ, ನಮ್ಗೆ ಅಧಿಕಾರ ಇದೆ, ಹಂಗೆ ಹಿಂಗೆ ಅಂತೆಲ್ಲ ತಳ್ಕೊಂಡು ಒದ್ಕೊಂಡು ಎಲ್ಲ ಹೊಟ್ಟೋಗಿದ್ದಾರೆ ಸರ್ ನಮಗೆಲ್ಲನೂ ಏಕಾಏಕಿಯಾಗಿ ಬಂದು.
ಏನೇನು ಬೆಳೆ ಹಾಕಿದ್ರಿ?
ಸರ್, ನಾವು ಕ್ಯಾಪ್ಸಿಕಮ್ಗೆಲ್ಲ ರೆಡಿ ಮಾಡಿದ್ವಿ. 10 ರೂಪಾಯಿ ಸರ್ ಒಂದು ನಾರು. 3 ತಿಂಗಳಿಂದ ಬರೀ ಕಂಬಿಗೆನೆ ಲಕ್ಷ ಕೊಟ್ಟಿದ್ವಿ, ಕೂಲರ್ಗೆ 1,15,000 ಕೊಟ್ಟಿದ್ವಿ, ಗೊಬ್ಬರಗಳೆಲ್ಲ ಎಲ್ಲ ಸೇರಿ 1.5 ಲಕ್ಷ, ನಾರು ಬಂದು 1 ಲಕ್ಷ. ಎಲ್ಲ ನಾಟಿ ಮಾಡಿ ಪೇಪರ್ ಹಾಕಿ ಎಲ್ಲ ಮೆಸ್ಸೆಲ್ಲ ರೆಡಿ ಇದ್ದಾಗ ನಮ್ಮನ್ನೆಲ್ಲ ನೂಕಿ ನನ್ನ ಮಗನ್ನೆಲ್ಲ ತಳ್ಳಿ ಒಡೆದು ನನ್ನನ್ನು ಎಳ್ಕೊಂಡೋಗಿ ಆ ಕಡೆ ಬಿಸಾಕಿ ತಳ್ಕೊಂಡು ಹೊಟ್ಟೋಗಿದ್ದಾರೆ ಸರ್. ನೈಟ್ ನೈಟೇ ಬಂದು ನಮ್ಗೇನು ತಿಳಿದೇನೆ, ಏನು ಇದು ಮಾಹಿತಿ ಒಂದು ನೋಟಿಸು ಕೊಡ್ದೇನೆ ಧ್ವಂಸ ಮಾಡ್ಕೊಂಡು ಹೊಟ್ಟೋಗಿದ್ದಾರೆ ಸರ್ ನಮಗೆ. ಸರ್, ಮಾಡಿದೀವಿ ಸರ್, ಅಧಿಕಾರಿಗಳು ಮೀಟ್ ಮಾಡಿದ್ವಿ, ಜಿಲ್ಲಾಧಿಕಾರಿಗಳು. ಅದು ಏನು ನಿಮಗೇನು ಮಾಹಿತಿ ಕೊಡ್ದೇನೆ ತಗೊಂಡೋಗಿದಾರಮ್ಮ, ಅದು ನಿಮ್ಗೆ ಆಗತ್ತೆ, ನಿಮ್ಗೆ ಸಾಗುವಳಿ ಚೀಟಿ ಬಂದಿದೆ, ಮತ್ತೆ ದುರಸ್ತಿ ಆಗಿದೆ, ಎಲ್ಲ ಆಗಿದೆ ಸರ್. ನಮ್ಮದು ದುರಸ್ತಿ ಆಗಿದೆ, 90 ವರ್ಷ ಆಗಿದೆ ಸರ್ ನಮ್ದಾಗಿ, ದುರಸ್ತಿ ಸಹ ಇದೆ, ಸಾಗುವಳಿ ಚೀಟಿ ಇದೆ, ಕಂದಾಯ ಕಟ್ತಾ ಇದೀವಿ. ಬ್ಯಾಂಕಲ್ಲಿ 15 ಲಕ್ಷ ಲೋನ್ ಇದೆ ಸರ್, ಬೇಕಾದ್ರೆ ನೋಟಿಸ್ ಎಲ್ಲ ಇದೆ. 15 ಲಕ್ಷ ಲೋನ್ ಇದೆ ಸರ್ ನಮ್ಮದು. ನಾನು ಬಟ್ಟೆ ಹೊಲ್ಕೊಂಡಿದ್ದೆ ಸರ್ ಕೋಲಾರಲ್ಲಿ. ನಾನು ಬಂದು 2020ರಲ್ಲಿ 15 ವರ್ಷದಿಂದ ನಾನು ದುಡ್ದಿದ್ದ ದುಡ್ಡೆಲ್ಲ ತಂದಿಲ್ಲ ಹಾಕಿ ಮನೆ ಮೇಲೆ ಹಾಕಿ ಮಕ್ಕಳನ್ನ ಓದಿಸ್ಕೊಂಡು, ಬೇಕಾದ್ರೆ ಕೇಳಿ ಸರ್, ನಾನೇ ಸರ್ ಮಾಡಿಸ್ತಾ, ನಮ್ಮ ಮನೆಯವ್ರ ಪೇಷಂಟು, ಮಕ್ಕಳೆಲ್ಲ ಎಜುಕೇಶನ್ ಮಾಡ್ತಾ ಇದ್ರು, ನಾನು ಕೂಲೋನ್ ಇಟ್ಕೊಂಡು ಮಾಡಿಸ್ತಾ ಇದ್ದೀನಿ ಸರ್. ಎಷ್ಟು ಕೇಳ್ಕೊಂಡ ಬಿಟ್ಟಿಲ್ಲ ಸರ್ ಅವರು, ನಾನು ಎಷ್ಟು ಹೇಳಿದ್ರು ಬಿಡಲಿಲ್ಲ ಸರ್ ಅವರು. ಕಾಲ್ಗೆಲ್ಲ ಬಿದ್ದಿದ್ದೀನಿ ಸರ್ ಅವ್ರಿಗೆ, ಒಂದು ಬೆಳೆ ಮಾಡ್ಕೊಳಕ್ ಬಿಟ್ಬಿಡಿ ಮೇಡಮ್, ಆಮೇಲೆ ಬೇಕಾದ್ರೆ ಬಿಟ್ಬಿಡ್ತೀವಿ ಅಂದ್ರೆ ಕಾಂಪೌಂಡ್ 3.5 ಲಕ್ಷ ಸರ್, ಅದಕ್ಕೆ ಮುಂಚೆ ಒಂದ್ಸತಿ ಹಾಕಿದ್ವಿ, ಎಲ್ಲ ಸೇರಿ ಧ್ವಂಸ ಮಾಡ್ಕೊಂಡ್ಬಿಟ್ಟು ಸರ್. ನಾವು ಎಷ್ಟು ಹೇಳಿದ್ರು ಕೇಳ್ಕೊಂಡ್ರು ಬಿಡ್ಲಿಲ್ಲ ಸರ್ ಅವರು.
ಸರ್, ನಮ್ಮ ಭೂಮಿ ನಮ್ಗೆ ಬೇಕು ಸರ್. ನಾವು ಈಗ 15 ಲಕ್ಷ ಬಂಡವಾಳ ಹಾಕಿದೀವಿ, ಸಾಲ 15 ಲಕ್ಷ ಇದೆ. ನನ್ನ ಪರ್ಸನಲ್ ಲೋನು ಇದರಲ್ಲಿ ಧರ್ಮಸ್ಥಳ ಸಂಘದಲ್ಲಿ 5 ಲಕ್ಷ ಇದೆ ಸರ್. ಬೇಕಾದ್ರೆ ನಾನು ಇದೆಲ್ಲ ತೋರಿಸ್ತೀನಿ. ನಾನು ಫೆಬ್ರವರಿ 9ನೇ ತಾರೀಕು ತಗೊಂಡಿರೋದು, ಮತ್ತೆ ಜನವರಿ 15ನೇ ತಾರೀಕು ನಮ್ದು ಖಾಲಿ ಮಾಡಿದ್ದು ಮಾರ್ಚ್ 25ನೇ ತಾರೀಕು ಸರ್ ನಮ್ದು ಖಾಲಿ ಮಾಡಿದ್ದು. ಅವ್ರು ಬಂದು ಧ್ವಂಸ ಮಾಡ್ಕೊಂಡು ಎಲ್ಲ ಇಡೀ ತೋಟನೇ ನಮ್ಮನ್ನು ಸಹ ಎಳೆದು ಆಚೆ ಹಾಕಿ ಪೊಲೀಸರು ಸಹ ಸರ್ ನಮಗೆ ಅವರಂತ ನರಭಕ್ಷಕರು, ಅವರಂತ ಅವರು ಡಿಪಾರ್ಟ್ಮೆಂಟ್ ದರಿದ್ರ ಡಿಪಾರ್ಟ್ಮೆಂಟ್ ಸರ್ ಅವ್ರದ್ದು, ಅವ್ರ ಫಾರೆಸ್ಟ್ ಡಿಪಾರ್ಟ್ಮೆಂಟು ಅಷ್ಟು ವರಷ್ಟಾಗಿ ಸರ್. ಯಾಕೆ ಸರ್, ಯಾಕೆ ಸರ್ ಇಷ್ಟು ದಿವಸದಿಂದ ಸುಮ್ಮನೆ ಇದ್ರವರು? ಯಾಕೆ ಸರ್ ಮಾಡಬಾರ್ದಾಗಿತ್ತು ಮೊದಲೇ? ಅವತ್ತೇ ನಮಗೆ ಮಾಹಿತಿ ಹೇಳ್ಬೇಕಾಗಿತ್ತು. ನಾವೆಲ್ಲ ಮಾಡ್ತಾ ಇದ್ವಿ ಸರ್, 20 ವರ್ಷದಿಂದ ಮಾಡ್ತಾ ಇದ್ವಲ್ಲ. ನಾನು ಬಂದು 25 ವರ್ಷ ಆಗಿದೆ, ಅವತ್ತಿಂದ ಮಾಡ್ತಾ ಇದ್ವಿ, ಅವತ್ತೇ ಹೇಳ್ಬೋದಾಗಿತ್ತಲ್ಲ ಸರ್ ನಮಗೆ. ಅವತ್ತಿಂದ ಸುಮ್ಮನೆ ಇದ್ಬಿಟ್ಟು ಈಗ ಯಾಕೆ ಸರ್ ಅವ್ರು ಬಂದ್ರು? ಅವತ್ತಿಂದ ಸುಮ್ಮನೆ ಇದ್ಬಿಟ್ರಲ್ಲ ಸರ್ ಅವ್ರು ನಮಗೆ. ಅವತ್ತೇ ನಮಗೆ ಖಾಲಿ ಮಾಡಿಸ್ಬೋದಾಗಿತ್ತಲ್ಲ, ಅವತ್ತಿಂದ ಸುಮ್ಮನೆ ಇದು ಈಗ ಯಾಕೆ ಸರ್ ಅವ್ರದ್ದು ಯಾವ್ದು ಸರ್ ರೂಲ್ಸು? ಆಗಿದ್ರೆ ಸಾಗುವಳಿ ಚೀಟಿ ಯಾಕೆ ಕೊಟ್ರು, ದುರಸ್ತಿ ಯಾಕೆ ಮಾಡ್ಕೊಟ್ರು? ಏನು ಮಾಹಿತಿ ಇಲ್ದ್ರೇನೆ ನಾವು ನಮ್ಗೊಂದು ನೋಟಿಸ್ ಆದ್ರೂ ಕೊಡ್ಬೇಕಾಗಿತ್ತಲ್ಲ ಸರ್ ಅವರು, ಏನು ಕೊಟ್ಟಿಲ್ಲ. ನಾವು ಗುಳಿ ಮುಚ್ಚಕ್ ಬೇಕು, ನಮ್ಗೆ ಜಮೀನ್ ಬೇಕು ಸರ್. ನಮ್ಗೆ ಗುಳಿ ಮುಚ್ಚಿಬಿಟ್ಟು ನಾವು ಜಮೀನ್ ನಾವು ಈಗ ಮಳೆ ಬಂದಿದೆ, ಬಿತ್ತನೆ ಮಾಡ್ಬೇಕು. ನಮ್ದು 15 ಲಕ್ಷ ಲೋನು, ಇದು 15 ಲಕ್ಷ, 30 ಲಕ್ಷ ಸಾಲ ಇದೆ, ನಾವ್ ಹೆಂಗ್ ಸರ್ ತೀರ್ಸ್ಬೇಕು? ನಾವು ಕೂಲಿ ಮಾಡ್ಕೊಂಡು ತಿಂತಿದ್ರು ಚೆನ್ನಾಗಿದ್ರಿ. ಅವತ್ತು ದುರಸ್ತಿ ಮಾಡ್ಕೊಟ್ರಲ್ಲ ಸರ್, ಅದು ಬೇರೆ ಸರ್ಕಾರ, ಇವ್ರದ್ದು ಬೇರೆ ಸರ್ಕಾರ ಸರ್. ಆಗ ಜಿಲ್ಲಾಧಿಕಾರಿ ಇವರು ಯಾರು ಜಿಲ್ಲಾಧಿಕಾರಿಗಳು ಮತ್ತೆ revenue department, AC, DC ಎಲ್ಲ ಗೊತ್ತಿತ್ತಲ್ಲ ಸರ್ ಅವರು ಅವಾಗ ಮಾಡ್ಕೊಡೋವಾಗ ಅವ್ರಿಗೆಲ್ಲ ಗೊತ್ತಿತ್ತು. ನಾವೇನ್ ಕಳ್ತನ ಮಾಡ್ಕೊಂಡ್ರ? ಕಳ್ತನದಿಂದ ನಾವು ಬಂದ್ರ? ಏನಿಲ್ಲಲ್ಲ. ಆಗ ಅವರೆಲ್ಲ ಮಾಡ್ಕೊಟ್ಟಿದ್ದು. ಅವಾಗ ಬೇರೆ ರೂಲು, ಈಗ ಬೇರೆ ರೂಲ ಸರ್. ಹೋಗ್ಲಿ, ಸರ್ಕಾರ ಯಾವ ಸರ್ಕಾರ ಸರ್ ಇದು? ಅದೊಂದು ಸರ್ಕಾರ, ಇದೊಂದು ಸರ್ಕಾರ, ಆಗ ಒಂದು ಸರ್ಕಾರ, ಈಗ ಒಂದು ಸರ್ಕಾರನ ಅದು?